ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸದ್ಯಕ್ಕಿಲ್ಲ ಶಿಕ್ಷಕರ ನೇಮಕಾತಿ ಅಂತೇಳಿ ಶಿಕ್ಷಣ ಸಚಿವರು ಹೇಳಿದ್ದಾರೆ. ಈ ಡೈಲಾಗನ್ನು ಯಾಕೆ ಹೇಳಿದರು ಅವರು ಅನ್ನೋದನ್ನು ಈ ವಿಡಿಯೋದಲ್ಲಿ ತಮಗೆ ಹೇಳ್ತಾ ಬರ್ತೇನೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ, ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಓಕೆ, ತಮಗೆಲ್ಲ ಗೊತ್ತಿರುವ ಹಾಗೆ ಬೆಳಗಾವಿ ಅಧಿವೇಶನ ನಡೀತು. ಅಧಿವೇಶನದಲ್ಲಿ ಅವರು ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿದಾವೆ, ಎಷ್ಟು ಜನ ಶಿಕ್ಷಕರು ಕೆಲಸ ಮಾಡ್ತಿದ್ದಾರೆ ಮತ್ತು ಶಿಕ್ಷಣ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದಾವೆ ಅನ್ನುವಂಥ ಡೀಟೇಲನ್ನು ಕೊಟ್ಟರು ಅವರು. ಅದರಲ್ಲಿ 59,000 ಹುದ್ದೆಗಳು ಖಾಲಿ ಇದ್ದಾವೆ ಅಂತ ಹೇಳಿದ್ದಾರೆ. ಇವುಗಳನ್ನು ಯಾವಾಗ ತುಂಬ್ಕೊಳ್ತೀವಿ ಅನ್ನುವಂಥದ್ದು ಯಾವುದೇ ಪ್ರಸ್ತಾಪ ಹೇಳಿಲ್ಲ ಅದ್ರ ಬಗ್ಗೆ. ಮತ್ತು ತಾವು ಹಿಂದೆ ಮಾಡಿದಂಥ ಕೆಲಸದ ಬಗ್ಗೆ ಸಹಿತ ಹೇಳಿದರು ಅವರು. 13,000 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆಯನ್ನು ನಾವು ಮಾಡಿದ್ದೀವಿ, ಅದರಲ್ಲಿ 1,000 ಜನಕ್ಕೆ ಕೊಡಬೇಕಾಗಿದೆ ಮತ್ತು 5,300 ಕಲ್ಯಾಣಕರಣ ಹುದ್ದೆಗಳು ಸ್ಟೇಬಲ್ ಆಗಿದ್ದಾವೆ, ಇನ್ನೂ ನೇಮಕಾತಿ ಪ್ರಕ್ರಿಯೆ ನಡೀಬೇಕಾಗಿದೆ. ಆದರೂ ಸಹಿತ ಈ ಯಾಕೆ ಸದ್ಯಕ್ಕಿಲ್ಲ ನೇಮಕಾತಿ ಅಂತಂದರೆ, ಇಲ್ಲಿ ಎರಡು ಸಮಸ್ಯೆಗಳು ಇಲ್ಲಿ ಬಂದಿದ್ದಾವೆ. ಒಂದು ಸಮಸ್ಯೆ ಏನು ಅಂತಂದರೆ ಒಳ ಮೀಸಲಾತಿ ಸಮಸ್ಯೆ. ಹೀಗಾಗಿ ಅವ್ರು ಹೇಳ್ತಾ ಬರ್ತಾರೆ, ರಾಜ್ಯ ಸಿವಿಲ್ ಸೇವೆಗಳಿಗೆ ಮೀಸಲಾತಿ ಅನ್ವಯವಾಗುವವರೆಗೂ, ಅಂದರೆ ಒಳ ಮೀಸಲಾತಿ ಏನಿದೆ ಅದು ಜಾರಿ ಬರುವವರೆಗೂ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೆಯುವುದಿಲ್ಲ. ಇದು ಒಂದು ಕಾರಣ. ಇನ್ನು ಎರಡನೇ ಕಾರಣ ಅಂತಂದರೆ, ಏನು ವಿವಾಹಿತ ಮಹಿಳೆಗೆ ಸಂಬಂಧಪಟ್ಟಂತೆ ಒಂದು ಕೇಸಿತ್ತು ವಿವಾಹಿತ ಮಹಿಳೆಗೆ. ಹಾಗಾಗಿ ಅವರ ಹತ್ರ ಅಭ್ಯರ್ಥಿಗಳಿಗೆ ನೇಮಕಾತಿ ಆದೇಶ ನೀಡಿಲ್ಲ, ಉಳಿದ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಪ್ರಕರಣ ನ್ಯಾಯಾಲಯದಲ್ಲಿದೆ. ಅಂದರೆ ವಿವಾಹಿತ ಮಹಿಳೆಯ ಸಮಸ್ಯೆ ಏನಿದೆ ಆ ಒಂದು ಸಮಸ್ಯೆ ಮುಗಬೇಕು. ಅದು ಮುಗಿದಾದ ನಂತರ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭವಾಗುತ್ತೆ. ಈ ಎರಡೂ ಇಶ್ಯೂ ಏನಿದಾವಲ್ಲ, ಇನ್ನೂ ದ್ವಂದ್ವದಲ್ಲಿದೆ. ಇದು ಒಂದು ಸುಪ್ರೀಂ ಕೋರ್ಟಲ್ಲಿದೆ ವಿವಾಹಿತ ಮಹಿಳೆದು, ಇನ್ನೊಂದು ಈಗ ಆಯೋಗ ಇದೆ, ಆಯೋಗ ಅಧ್ಯಯನ ಮಾಡ್ತಾ ಇದೆ, ಅದು ವರದಿ ಕೊಡಬೇಕು. ವರದಿ ಕೊಟ್ಟಾದಮೇಲೆ ಅದನ್ನು ಸರ್ಕಾರ ಸ್ವೀಕರಿಸ್ಬೋದು, ರಿಜೆಕ್ಟ್ ಮಾಡ್ಬೋದು, ಅದರ ಸರ್ಕಾರ ಮೇಲೆ ಡಿಪೆಂಡ್ ಇರ್ತದೆ. ಅದಾದ ನಂತರ ಏನು ಮಾಡ್ತಾರೆ ಅಂತಂದರೆ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆನ ಮಾಡ್ತಾರೆ. ಆದರೆ ಯಾವ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಮಾಡ್ತಾರೆ? 5,300 ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆನ ಮಾತ್ರ ಮಾಡ್ತಾರೆ. ಹಾಗಾದರೆ High school ಶಿಕ್ಷಕರು ಮತ್ತು PU ಮತ್ತು ಹೊಸ GPSTR ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಾ ಅನ್ನೋದು ಸಹಿತ ಡೌಟ್ ಇದೆ. ಹೀಗಾಗಿ ಅವರು ಇಂಡೈರೆಕ್ಟ್ಲಿ ಅಭ್ಯರ್ಥಿಗಳಿಗೆ ಮೋಸ್ಟ್ಲಿ ಹೇಳಿದ್ದಾರೆ, ಸದ್ಯಕ್ಕಿಲ್ಲ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಅಂತೇಳಿ. ಯಾಕಂದರೆ ಈ ಹುದ್ದೆಗಳು ತುಂಬಾದ ನಂತರ ಮೋಸ್ಟ್ಲಿ ಒಂದು ವರ್ಷ ಅಥವಾ ಗ್ಯಾಪ್ ಕೊಡುವಂಥ ಚಾನ್ಸಸ್ ಇದೆ. ಅದಾದ ನಂತರ ಮೋಸ್ಟ್ಲಿ High school, PU ಮತ್ತು GPSTR ನೇಮಕಾತಿ ಪ್ರಕ್ರಿಯೆ ಆಗ್ಬೋದು. ಹೀಗಾಗಿ ಅಭ್ಯರ್ಥಿಗಳಿಗೆ ಅವರು ಇಂಡೈರೆಕ್ಟಾಗಿ ಸದ್ಯಕ್ಕಿಲ್ಲ ಯಾವುದೇ ರೀತಿಯಾದಂಥ ಶಿಕ್ಷಕರ ನೇಮಕಾತಿ ಅಂತೇಳಿ ಅವರು ಹೇಳಿದ್ದಾರೆ. Okay, thank you.